ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಜುಲೈ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 10/7/2025 ಗುರು ಪೌರ್ಣಿಮೆ ಇದೆ. ಎಲ್ಲರೂ ಕೂಡ ಕುಂಭರಾಶಿಯವರಿಗೆ ಗುರು ಧನಾಧಿಪತಿ, ಲಾಭಾಧಿಪತಿಯಾಗಿರೋದ್ರಿಂದ ಗುರು ಪೌರ್ಣಿಮೆ ದಿನ ಗುರುಗಳ ದರ್ಶನ, ಗುರುಗಳ ಪಾದ ಸೇವೆ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ಯಾವುದೇ ಗುರುಗಳಾಗಿರ್ಬೋದು, ನಿಮ್ಗೆ ಇಷ್ಟವಾದಂತಹ ಗುರುಗಳು ಯಾರನ್ನೇ ಆಗಿರ್ಲಿ, ನೀವು ಪ್ರಾರ್ಥನೆಯನ್ನ ಮಾಡಿ. ನಾನು ಸಿದ್ಧಲಿಂಗೇಶ್ವರ ಸ್ವಾಮಿಗಳನ್ನ ನೆನಪು ಮಾಡ್ತೀನಿ, ಅಥವಾ ನಾನು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗಳಿರ್ಬೋದು, ತುಮಕೂರು ಶಿವಗಂಗೆ ಸ್ವಾಮಿಗಳಿರ್ಬೋದು, ಅಥವಾ ನಾನು ಬಾಲಗಂಗಾಧರ ಸ್ವಾಮೀಜಿನ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾರಾದ್ರೂ ಮಾಡ್ಕೋಬಹುದು. ಶಿರ್ಡಿ ಸಾಯಿಬಾಬಾನ ಪ್ರಾರ್ಥನೆ ಮಾಡ್ಬೋದು. ನಾನು ರಾಯರ ಭಕ್ತ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಪ್ರಾರ್ಥನೆ ಮಾಡ್ತೀನಿ, ಖಂಡಿತ ನೀವು ಮಾಡ್ಬೋದು. 14/7/2025 ಸಂಕಷ್ಟಹರ ಚತುರ್ಥಿ, ಚಂದ್ರೋದಯ ರಾತ್ರಿ 9:46. 28/7/2025 ನಾಗಚತುರ್ಥಿ, 29/7/2025 ನಾಗರ ಪಂಚಮಿ ಹಬ್ಬ. ಏನಿದು ನಾಗರ ಪಂಚಮಿ ಹಬ್ಬದ ದಿನ ವಿಶೇಷ? ಸುಬ್ರಹ್ಮಣ್ಯ ಸ್ವಾಮಿಗೆ ಷೋಡೋಪಚಾರ ಪೂಜೆಯೊಂದಿಗೆ ತನಿ ಎರೆಯುವಂತಹ ಪದ್ಧತಿ ಇರುತ್ತೆ. ಕೆಲವರು ಹಾವಿನ ಹುತ್ತಕ್ಕೂ ಕೂಡ ತನಿ ಎರಿತಾರೆ, ಪೂಜೆ ಮಾಡ್ತಾರೆ. ಇದು ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೆಯಲಾಗುತ್ತೆ. ಯಾಕೆ ಅಂದ್ರೆ ಎಲ್ಲಾ ಹೆಣ್ಮಕ್ಳು ತಮ್ಮ ಸಹೋದರರಿಗೆ ಬೆನ್ನಿಗೆ ಮತ್ತು ಒಕ್ಕಳಿಗೆ ತುಪ್ಪವನ್ನ ಸವರುವಂತಹ ಹಬ್ಬ. ಆದ್ರಿಂದ ಇದನ್ನ ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೆಯಲಾಗುತ್ತೆ. ನಾಗರ ಪಂಚಮಿ 29 ಜುಲೈ 2025. ಹಾಗಾದ್ರೆ ಈಗ ಕುಂಭರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂದಾಗ, ಕುಂಭರಾಶಿಯವರಿಗೆ 13/7/2025 ಶನಿ ಮಹಾತ್ಮ ವಕ್ರಿ ಆಗ್ತಾನೆ ಮೀನರಾಶಿಯಲ್ಲಿ. ಆಗ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶನಿ ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾನೆ. ಈಗ ನಿಮ್ಮ ಜನ್ಮ ರಾಶಿಯಲ್ಲಿ ರಾಹು ಸಂಚಾರ, ಅದ್ರ ಜೊತೆಗೆ ಶನಿ ಕೂಡ ನಿಮ್ಮ ಜನ್ಮ ರಾಶಿಯನ್ನ ನೋಡೋದ್ರಿಂದ ನಿಮ್ಮ ಮಾನಸಿಕ ಸ್ಥಿತಿ ತುಂಬಾ ಉತ್ತಮವಾಗಿ ಇಟ್ಕೋಬೇಕು, ಮೆಡಿಟೇಷನ್ ಮಾಡಬೇಕು, ಮನಸ್ಸನ್ನು ಏಕಾಗ್ರತೆ ಮಾಡಬೇಕು. ಇಲ್ಲ ಅಂದ್ರೆ ಮಾನಸಿಕವಾಗಿ ಸಿಕ್ಕಾಪಟ್ಟೆ ಒತ್ತಡ ಆಗುತ್ತೆ, ದುಃಖ ಆಗುತ್ತೆ, ತಾಯಿಯ ವಿಚಾರದಲ್ಲಿ ಟೆನ್ಷನ್ಸ್ ಜಾಸ್ತಿ ಇರುತ್ತೆ, ಅಥವಾ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆ ಇದೆ ಕುಂಭರಾಶಿ ಜಾತಕರಿಗೆ. ಹಾಗಾದ್ರೆ ಗುರುಬಲ ಇದೆ ಅಲ್ವಾ ಗುರುಜಿ, ಹಾಗಾದ್ರೆ ಕುಂಭರಾಶಿಯವರಿಗೆ ಏನು ಶುಭ ಫಲಗಳು ಉಂಟಾಗುತ್ತೆ ಅದನ್ನ ಮಾತ್ರ ಹೇಳಿ. ನೆಗೆಟಿವ್ ಅಂತೂ ಈಗ ರಾಹು ಜನ್ಮ ರಾಶಿಯಲ್ಲಿರೋದ್ರಿಂದ ನಮ್ಮ ಕೈಲಿ ಕೇಳಕ್ ಆಗಲ್ಲ ಅನ್ನುವಂಥವ್ರಿಗೆ ಶುಕ್ರ ನಿಮಗೆ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಯೋಗಕಾರಕನಾಗಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವು ಸರಿಯಾಗಿ ನಿರ್ಣಯ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹಣವನ್ನ ಮಾಡಬಹುದು. ಯಾವುದರಲ್ಲಿ? ಶೇರ್ ಮಾರ್ಕೆಟ್ ಅಲ್ಲಿ ಇರ್ಬೋದು, ಅಥವಾ ಜೂಜಾಟದಲ್ಲಿರ್ಬೋದು, ಕ್ಯಾಸಿನೋ ಅಥವಾ ಹಾರ್ಸ್ ರೈಡಿಂಗ್, ಇದರಲ್ಲೆಲ್ಲದರಲ್ಲೂ ಕೂಡ ಹಣವನ್ನ ಮಾಡಿಕೊಡುವಂತಹ ಯೋಗ ಕುಂಭರಾಶಿಯವರಿಗೆ ಶುಕ್ರ ಬಹಳ ಚೆನ್ನಾಗಿ ವರ್ಕ್ ಆಗ್ತಾನೆ. ಆ ಜೊತೆಗೆ ಗುರು ಬೇರೆ ಇರೋದ್ರಿಂದ ಪಂಚಮ ಭಾವ ತುಂಬಾ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ ಈ ತಿಂಗಳಲ್ಲಿ.
ಹಂಗಾದ್ರೆ ನಿಮ್ಮ ಬುದ್ಧಿ, ನೀವು ಓದಿರುವಂತಹ ವಿದ್ಯೆಯಿಂದ ಧನ ಪ್ರಾಪ್ತಿಯಾಗುವಂತಹ ಯೋಗ ಕುಂಭರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. 16/7/2025 ಸೂರ್ಯ ಸಾಯಂಕಾಲ 5:32 ಕುಂಭರಾಶಿಯವರಿಗೆ ಸೂರ್ಯ ಎಲ್ಲಿಂದ ರಾಶಿ ಪರಿವರ್ತನೆ ಆಗ್ತಾನೆ ಅಂದ್ರೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ 16ನೇ ತಾರೀಕು ಮೇಲೆ ನೀವು ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಕಾಯಿಲೆಗಳಿದ್ರೆ ಕಾಯಿಲೆಗಳೆಲ್ಲ ವಾಸಿಯಾಗುತ್ತೆ. ಯಾರಿಗೆ ಕಾಯಿಲೆ ಇದೆ, ರೋಗಗಳಿದೆ ಭಯ ಪಡಬೇಡಿ. ಸಾಲಗಳಿದೆ ಭಯ ಪಡಬೇಡಿ. ಯಾಕಂದ್ರೆ ಆರನೇ ಮನೆಯಿಂದ ಋಣ ರೋಗಾದಿ ದಾರಿದ್ರ ಪಾಪಕ್ಷುತ ಭಯ ಶೋಕ ಮನಸ್ತಾಪ ನಶ್ಯಂತು. ಮನಸ್ಸಿನಲ್ಲಿ ಭಯ ಭಯ ಏನು ಭಯ ಪಡಬೇಡಿ. 16ನೇ ತಾರೀಕು ಮೇಲೆ ಒಳ್ಳೇದಾಗುತ್ತೆ. ಭಯಮೇವಸ್ತಿ ಶತ್ರು, ಭಯ ಅನ್ನೋದೇ ನನ್ನ ಶತ್ರು ಅಂತ ತಿಳ್ಕೊಳ್ಳಿ. ಶಿವನ ಆರಾಧನೆ ಮಾಡಿ. ಸೂರ್ಯ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗಿದ ತಕ್ಷಣನೇ ನಿಮ್ ಸಾಲಗಳೆಲ್ಲ ತೀರುತ್ತೆ, ಹಣದ ಹರಿವು ಉಂಟಾಗುತ್ತೆ, ಶತ್ರುಗಳ ಮೇಲೆ ವಿಜಯ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ ಕುಂಭರಾಶಿ ಜಾತಕರಿಗೆ. ಕುಜ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಿದ್ದಾನೆ. ವಾಹನಗಳನ್ನ ಡ್ರೈವ್ ಮಾಡ್ಬೇಕಾದ್ರೆ ಬಹಳ ಎಚ್ಚರ. ವಾಹನಗಳ ಅಪಘಾತಗಳ ಆಗದೆ ಇರೋ ರೀತಿಯಲ್ಲಿ ವಾಹನಗಳನ್ನ ಡ್ರೈವ್ ಮಾಡಬೇಕು. ಅದರಲ್ಲೂ ಕೂಡ ಭಾಗ್ಯ ಭಾವದಲ್ಲಿ ಅಷ್ಟಮ ಭಾವದಲ್ಲಿ ಕುಜ ಸಂಚಾರ ಆಗ್ತಾನೆ. ಕುಜ ಮತ್ತೆ ನಿಮ್ಮ ದ್ವಿತೀಯ ಭಾವವನ್ನ ನೋಡ್ತಾನೆ, ಆದ್ರಿಂದ ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾನೆ. ಆದ್ರಿಂದ ರಕ್ತ ಕೆಡಬಹುದು. ನೀವು ಮಾತಾಡುವಂತಹ ಮಾತು ಕೋಪಿಷ್ಠ, ಏನು ಇವನು ಇಷ್ಟೊಂದು ಕೋಪವಾಗಿ ಮಾತಾಡ್ತಾನೆ ಅಥವಾ ಮಾತಾಡ್ತಾಳೆ ಅಂತ ಜನ ಅನ್ಕೋಬಹುದು. ಅಥವಾ ನಿಮಗೆ ಖಾರಖಾರವಾದಂಥದ್ದು ಅಥವಾ ಅಶುದ್ಧವಾದಂತಹ ಆಹಾರ ಆಕರ್ಷಣೆ ಆಗ್ಬೋದು. ಅದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಉಂಟಾಗ್ಬೋದು, ರಕ್ತ ಕೆಡಬಹುದು. ಆದ್ರಿಂದ ಬಹಳ ಜಾಗ್ರತೆಯನ್ನ ವಹಿಸಬೇಕು. ಅಷ್ಟಮದಲ್ಲಿ ಕುಜ ಬಂದಿದ ತಕ್ಷಣ ಇನ್ನೂ ಯಾವುದೇ ರೋಡ್ಗಳಲ್ಲಿ ಅಪಘಾತಗಳ ಆಗದೆ ಇರೋ ರೀತಿಯಲ್ಲಿ ನೀವು ವಾಹನಗಳು ನೀವೇ ಕರೆಕ್ಟಾಗಿ ಹೋಗ್ತಾ ಇರ್ತೀರಾ, ಯಾರೋ ಸಡನ್ ಆಗಿ ಅಡ್ಡ ಬಂದ್ಬಿಟ್ರೆ ಏನ್ ಮಾಡಕ್ಕಾಗುತ್ತೆ ಅಲ್ವಾ? ಈಗೆಲ್ಲ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಅದಕ್ಕೆ ಭಯ ಪಡಬೇಡಿ. ಆದಷ್ಟು ನಾನು ಹೇಳಿದಂತಹ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಯಾರ್ಯಾರು ಕುಂಭ ರಾಶಿ ಜಾತಕರಿದ್ದೀರಿ, ಓಂ ಮಹಾದೇವಾಯ ನಮಃ. ದೇವರ ದೇವ ಯಾರು? ಮಹಾದೇವ ಈಶ್ವರ. ಆ ಓಂ ಮಹಾದೇವಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಎಲ್ಲ ಕಡೆ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಅಲ್ಲೆಲ್ಲ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.